ಇದು ಪಂಚಮಿ ಹಬ್ಬದ್ದು ನೆಕ್ಸ್ಟ್ ಕಂಟಿನ್ಯೂ ವಿಡಿಯೋ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಅಡುಗೆ ಎಲ್ಲ ಮಾಡಿಟ್ಟು ಬಂದಿದ್ವಿ. ಇನ್ನೇನು ಹೋಗಿ ಹೋಳಿಗೆ ಒಂದು ಮಾಡೋದಿತ್ತು. ತುಂಬ ಗಾಳಿ ಅಂದರೆ ಗಾಳಿ ಇತ್ತು. ನಾನು ಒಂದು ಸತಿ ಕೆಳಗೆ ನೋಡ್ಕೊತ, ಒಂದು ಸತಿ ಮೇಲೆ ಕ್ಯಾಮ್ರಾ ನೋಡ್ಕೊತ ಮಾತಾಡ್ಕೊತ ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ಯಾಕಂದರೆ ಕೆಳಗೆ ಏನಾದ್ರು ಹುಳ ಹುಪ್ಟ ಇರುತ್ತೆ ಅಂತ ಭಯ. ಮೇಘ ಮೀನಾ ಎಲ್ಲ ಪೂಜೆ ತಟ್ಟೆ, ನಮ್ಮ ಚಿಕ್ಕಮ್ಮ ನಮ್ಮ ಅಮ್ಮ ಎಲ್ಲರೂ ಪೂಜೆ ತಟ್ಟೆ ಸಾಮಾನೆಲ್ಲ ತೊಗೊಂಡು ಹೋಗ್ತಾಯಿದ್ರು. ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಫಸ್ಟ್ ಹೋಗಿ ಊಟ ಮಾಡ್ಕೊಂಡ್ಬಿಟ್ಟು ರೆಸ್ಟ್ ಮಾಡ್ತೀವಿ. ಆಮೇಲೆ ಸಂಜೆಯಿಂದ ನಮ್ಮ ಕುಶಾಂಕ್ ಬಂದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಂ, ಈಗ ನೋಡಿ ನನ್ನ ಮನೆ ಹತ್ರ ಬಂದ್ವಿ. ನಮ್ಮ ಹತ್ರ ನಮ್ಮ ನಾಯಿಗಳು, ನಮ್ಮ ರಾಕಿ, ನಮ್ಮ ಬ್ಲ್ಯಾಕಿ, ನಮ್ಮ ಮೇಘಂದು ಎಲ್ಲ ಬಂದವು. ಮನೆ ಬಂದು ಸಂಜೆ ನಮ್ಮ ಕುಶಾಂಕ್ ಸ್ಕೂಲಿಂದ ಬಂದಮೇಲೆ ನಾನು, ಮೇಘ, ಮೀನಾ, ಕುಶಾಂಕ್ ಎಲ್ಲರೂ ಒಂದು ಆಟೋ ಮಾತಾಡಿಕೊಂಡು ಡೈರೆಕ್ಟ್ ದೇವಸ್ಥಾನಕ್ಕೆ ಹೋದ್ವಿ. ಸಂಜೆ ಹೊತ್ತು ಸ್ವಲ್ಪ ಬಸ್ಸು ಆಟೋಗಳು ಕಮ್ಮಿ ಇರ್ತವೆ, ಹಾಗಾಗಿ ಒಂದು ಪ್ರೈವೇಟ್ ಆಟೋ ನಾವೇ ಮಾಡ್ಕೊಂಡು ಹೋದ್ವಿ. ಇಲ್ಲಿ ಹೋಗ್ತಾ ಹೊಲಗಳು ಅದೆಲ್ಲ ನಾನು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ತುಂಬ ಚೆನ್ನಾಗಿತ್ತು. ಈಗ ಅವತ್ತು ಫುಲ್ ಶ್ರಾವಣ ಕಡೆ ಶನಿವಾರ ಎಲ್ಲ ಜಿಟಿ ಜಿಟಿ ಮಳೆ ಬರ್ತಾಯಿತ್ತು. ವೆದರೆಲ್ಲ ಒಂಥರ ಕೂಲಾಗಿತ್ತು, ತುಂಬ ಚೆನ್ನಾಗಿತ್ತು. ನೋಡಿರಿ ಅಡಿಕೆ ತೋಟ, ಹೊಲಗಳು, ಅಲ್ಲಲ್ಲಿ ಸಿಗುವಂಥ ಚ ಚಿಕ್ಕ ಚಿಕ್ಕ ಪಾಂಡು, ಹಳ್ಳಗಳು, ತುಂಬ ಚೆನ್ನಾಗಿರುತ್ತೆ ಪ್ರಕೃತಿ ನೋಡೋಕೆ ಈ ಥರ. ಇಲ್ಲೇನೇನು ಹೋಗ್ತಾ ಇಲ್ಲೊಂದು ಅಂಡರ್ ಪಾಸ್ ಸಿಕ್ತು. ಅಲ್ಲಿ ಸ್ವಲ್ಪ ಎಲ್ಲ ಮಳೆ ಬಂದು ನೀರು ನಿಂತೆಲ್ಲ ಕೆಸರಾಗ್ಬಿಟ್ಟಿತ್ತು. ಬೈಕ್ನಲ್ಲಿ ಹೋಗಿ ಹೋಗೋರಿಗೆ ಸ್ವಲ್ಪ ಕಷ್ಟ ಆಗೋದು. ನಾವು ಆಟೋದಲ್ಲಿ ಹೋಗಿದ್ವಲ್ಲ, ಅಷ್ಟೇ ನಮಗೇನು ತೊಂದರೆ ಆಗಲಿಲ್ಲ. ಬೆಳಗ್ಗೆಯಿಂದ ನಮ್ಮ ಮನೇಲಿ ಹೋಗಿ ಬರೋರೆಲ್ಲ ಅಲ್ಲಿ ಅಂಡರ್ ಪಾಸಲ್ಲಿ ನೀರು ನಿಂತಿದೆ, ನೀರು ನಿಂತಿದೆ ಅಂತಿದ್ರ. ನಾವು ಅದಕ್ಕೆ ಹೆಂಗೋ ಏನೋ ಅಂದ್ಕೊಂಡಿದ್ವಿ. ಸದ್ಯ ಅಷ್ಟೇ ನೀರಿಲ್ಲ, ಆಟೋ ಆರಾಮ್ಸೆ ಹೋಗೋದು. ಆಲ್ರೆಡಿ ಇಲ್ಲೆಲ್ಲ ಜನ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರೋರು, ಬರ್ತಾ ಇರೋರೆಲ್ಲ ಸುಮಾರಷ್ಟು ಜನ ಇದ್ದರು ಇಲ್ಲಿ. ನೋಡಿರಿ ಎಷ್ಟು ಚೆನ್ನಾಗೆಲ್ಲ ವಾತಾವರಣ ಇದೆ. ಅಡಿಕೆ ಗಿಡ ಎಲ್ಲ ಇಟ್ಟಿದ್ದಾರೆ. ಹಬ್ಬ ಅಂದ್ರೇ ಒಂದು ಖುಷಿ, ಒಂದು ಪಾಸಿಟಿವ್ನೆಸ್ ಇರುತ್ತೆ. ತುಂಬ ವೆಹಿಕಲ್ಸ್ಗಳು ಕೂಡ ಇದ್ದು ಆಲ್ರೆಡಿ ಇಲ್ಲಿ. ನಾವು ಆಟೋದವರು ಸ್ವಲ್ಪ ಮುಂದಕ್ಕೆ ತಗೊಂಡೋಗಿದ್ರು. ಮತ್ತೆಲ್ಲ ಅಪೋಸಿಟ್ ದೇವರು ಇನ್ನೊಂದು ಏನೋ ಯಾವುದೋ ದೇವ್ರು ಬರ್ತಾಯಿದ್ರು, ಇದು ಎದುರುಗಡೆ ಟ್ಯಾಕ್ಟ್ರಲ್ಲಿ ಕರ್ಕೊಂಬರ್ತಾಯಿದ್ರು. ಸೊ ಮತ್ತೆ ಆಮೇಲೆ ರಿವರ್ಸು ಹೊಡ್ಕೊಂಡು ಹಿಂದಕ್ಕೆ ಬಂದರು. ನಾವು ಅಲ್ಲೇ ಹಂಗೆ ಇಳ್ಕೊಂಬಿಟ್ವಿ. ನೋಡಿರಿ ಇಲ್ಲೊಂದು ದೇವರು ತಗೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಮೋಸ್ಟ್ಲಿ ಹೊಳೆ ಪೂಜೆಗೆ ಏನಾದರೂ ಇರ್ಬೋದೇನೋ ಅಂದ್ಕೊತೀನಿ.
ನೋಡ್ರಿ, ದೇವಸ್ಥಾನದ ಆವರಣದಲ್ಲಿ ಬಂದ್ವಿ. ತುಂಬ ದೊಡ್ಡ ಕ್ಯೂ ಇತ್ತು. ನಾವು ಬಂದು ಬೇಗ ನಿಂತ್ಕೊಂಡ್ವಿ.
ದೇವಸ್ಥಾನದೊಳಗೆ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ, ಸೊ ಅದಕ್ಕೆ ನಾನು ಇಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಇದೆ ನೋಡ್ರಿ ಆಂಜನೇಯ ಸ್ವಾಮಿ ದೇವಸ್ಥಾನ, ತುಂಬ ದೊಡ್ಡ ಕ್ಯೂ ಇತ್ತು.
ಇನ್ನೇನು ಪೂಜೆ ಮುಗಿಸ್ಕೊಂಡು ನಮ್ಮ ಕುಶಾಂಕಂಗೆ ಎಲ್ಲ ಒಂದು ಕಾರ್ ಆಟ ಸಾಮಾನು ಕೊಡಿಸ್ಕೊಂಡು ರಿಟರ್ನ್ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಸ್ವಲ್ಪ ರಶ್ ಇತ್ತಾ ಇಕ್ಕಟ್ಟಲ್ಲಿ, ಇದರಲ್ಲಿ ಹೆಂಗೋ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಅದೊಂದು ಸಮಾಧಾನ, ಅದೊಂದು ಖುಷಿ ಆಯಿತು. ಇನ್ನೇನು ಆಲ್ಮೋಸ್ಟ್ ಅಲ್ಲಿ ಊರಿನ ಬರ್ತಾ ಇದ್ದೀವಿ. ಇದೆ ನೋಡಿ ಊರು ಬಾಗಿಲು ಅಂತಾರಲ್ಲ, ಸುಮಾರು ಜನ ಆಲ್ರೆಡಿ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ನಮಗೂ ಕೂಡ. ಈ ನಮ್ಮ ಹಬ್ಬಗಳ ಸೀರೀಸು ಅಥವಾ ಈ ನಾವು ದೇವಸ್ಥಾನಕ್ಕೆ ಹೋಗಿರೋದು, ಈ ಶ್ರಾವಣದಲ್ಲಿ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅವೆಲ್ಲ ವೀಡಿಯೋಗಳು ನಿಮಗೆ ಹಾಕ್ತಾ ಇರ್ತೀವಿ. ಈಗ ನೆಕ್ಸ್ಟು ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ನಿಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ತಲುಪುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನೀವು ಲೈಕ್ ಕೊಡೋದ್ರಿಂದ, ಶೇರ್ ಮಾಡೋದ್ರಿಂದ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. Thanks for watching. Bye.